Anantha Jeevana Ganga ವೀಕ್ಷಿಸುತ್ತಿರುವ ಎಲ್ಲ ಭಕ್ತವೃಂದದವರಿಗೆ ಅನಂತಪೂರ್ಣ ನಮಸ್ಕಾರಗಳು. ಇಂದಿನ ಸಂಚಿಕೆ ಮಹರ್ಷಿ ವಾಲ್ಮೀಕಿ. ಹಿಂದೊಮ್ಮೆ ರತ್ನಾಕರನೆಂಬ ಭಯಂಕರ ದರೋಡೆಕೋರನಿದ್ದ. ಈತನು ಕಾಡಿನಲ್ಲಿ ಜನರಿಂದ ರತ್ನಾಭರಣಗಳನ್ನು, ಹಣಗಳನ್ನು ನಿರ್ದಾಕ್ಷಿಣ್ಯವಾಗಿ ದೋಚುತ್ತಿದ್ದ. ದೋಚಿದ ಸಂಪತ್ತಿನಿಂದ ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದ. ಈತನು ಎಷ್ಟು ಕಟುಕನೆಂದರೆ ಯಾರನ್ನು ಬೇಕಾದರೂ ಹಿಂಜರಿಕೆ ದಯೆಯಿಲ್ಲದೆ ಕೊಂದು ಬಿಡುತ್ತಿದ್ದ. ಒಮ್ಮೆ ಕೆಲವು ಋಷಿಗಳು ಅದೇ ಕಾಡಿನ ದಾರಿಯಲ್ಲಿ ಹೋಗುತ್ತಿದ್ದರು. ಅವರನ್ನು ರತ್ನಾಕರನು ಕಾಡಿನ ಮಧ್ಯದಲ್ಲಿ ಅಡ್ಡಗಟ್ಟಿ ಅವರಲ್ಲಿರುವ ಸಕಲ ಸಂಪತ್ತನ್ನು ತನಗೆ ನೀಡುವಂತೆ ಬೆದರಿಸಿದ. ಅದಕ್ಕೆ ಅವರು, ನಾವೆಲ್ಲರೂ ಬಡ ಋಷಿಮುನಿಗಳಪ್ಪ, ನಮ್ಮಲ್ಲಿ ಯಾವ ಸಂಪತ್ತೂ ಇಲ್ಲ ಎಂದು ಶಾಂತರಾಗಿ ನುಡಿದರು. ಆದರೆ ರತ್ನಾಕರ ಅವರ ಮಾತುಗಳನ್ನು ನಂಬಲಿಲ್ಲ. ಆ ಋಷಿಮುನಿಗಳನ್ನು ಶೋಧಿಸಲು ಮುಂದಾದ. ಆದರೆ ಆ ಋಷಿಗಳು, ನೋಡಪ್ಪ, ನಾವು ಒಂದು ಪ್ರಶ್ನೆಯನ್ನು ಕೇಳುತ್ತೇವೆ. ಆ ಪ್ರಶ್ನೆಗೆ ಉತ್ತರಿಸಿದ ನಂತರ ನೀನು ನಮ್ಮನ್ನು ಏನಾದರೂ ಮಾಡಬಹುದು ಎಂದರು. ರತ್ನಾಕರನು ಇದಕ್ಕೆ ಒಪ್ಪಿದ. ಕೂಡಲೇ ಆ ಋಷಿಗಳು ರತ್ನಾಕರನನ್ನು ತಾನೇಕೆ ದರೋಡೆ ಮಾಡುತ್ತಿದ್ದಾನೆಂದು ವಿಚಾರಿಸಿದರು. ಅದಕ್ಕೆ ರತ್ನಾಕರ ತನಗೆ ಬೇರಾವ ಜೀವನೋಪಾಯ ಇಲ್ಲವೆಂದು, ಕಳ್ಳತನವೊಂದರಿಂದಲೇ ತನ್ನ ಕುಟುಂಬವನ್ನು ಪೋಷಿಸಿರುವುದಾಗಿಯೂ ತಿಳಿಸಿದನು. ಅದಕ್ಕೆ ಆ ಋಷಿಗಳು, ನೋಡು, ಕಳ್ಳತನ, ಸುಲಿಗೆ ಇವುಗಳನ್ನು ಮಾಡುವುದು ಮಹಾಪಾಪ. ಆ ಪಾಪದಿಂದ ನರಕ ಪ್ರಾಪ್ತಿ, ಅಲ್ಲಿ ಬಹಳ ಯಾತನೆ ಅನುಭವಿಸಬೇಕಾಗುತ್ತದೆ. ನೀನು ನಿನ್ನ ಕುಟುಂಬದವರಿಗಾಗಿ ಕಳ್ಳತನ ಮಾಡುತ್ತಿರುವೆ, ನಿನ್ನ ಪಾಪದಲ್ಲಿ ಅವರೂ ಪಾಲ್ಗೊಳ್ಳುವರೋ ಎಂದು ಪ್ರಶ್ನಿಸಿದರು. ಅದಕ್ಕೆ ರತ್ನಾಕರನು, ಓಹೋ, ನನ್ನ ಪಾಪದಲ್ಲಿ ನನ್ನ ಕುಟುಂಬದವರಿಗೂ ಪಾಲುಂಟು, ಖಂಡಿತ ಅವರು ಅದನ್ನು ಸ್ವೀಕರಿಸುವರು ಎಂದು ಬಹಳ ವಿಶ್ವಾಸದಿಂದ ಉತ್ತರಿಸಿದ. ಅದಕ್ಕೆ ಆ ಋಷಿಗಳು, ನೀನು ಹಾಗಾದರೆ ನಿನ್ನ ಮನೆಗೆ ಹೋಗಿ ನಿನ್ನ ಪಾಪದ ಪಾಲನ್ನು ಅವರು ಸ್ವೀಕರಿಸುವರೇ ಎಂದು ವಿಚಾರಿಸಿಕೊಂಡು ಬಾ, ಅಲ್ಲಿಯವರೆಗೆ ನಾವಿಲ್ಲೇ ಕಾಯುತ್ತಿರುತ್ತೇವೆ ಎಂದು ಮಾತು ಕೊಟ್ಟು ಅವನನ್ನು ಕಳಿಸಿಕೊಟ್ಟರು. ಮನೆಗೆ ಹೋದ ರತ್ನಾಕರ ತನ್ನ ತಾಯಿ, ಹೆಂಡತಿ, ಮಕ್ಕಳೆಲ್ಲರನ್ನೂ ಕರೆದು ಕೇಳಿದ, ನೋಡಿ, ನಾನು ಹಣ ಸಂಪಾದಿಸುತ್ತಿರುವುದು ನಿಮ್ಮನ್ನೆಲ್ಲ ಪೋಷಿಸಿ ಸಲಹುವುದಕ್ಕಾಗಿ. ಆದರೆ ಆ ಹಣವನ್ನೇ ಕೊಲೆ, ಸುಲಿಗೆ ಮುಂತಾದ ಪಾಪಕೃತ್ಯಗಳಿಂದ ಸಂಪಾದನೆ ಮಾಡುತ್ತಿದ್ದೇನೆ. ಅದರ ಪಾಪದ ಫಲವಾಗಿ ನಾನು ಸತ್ತ ನಂತರ ನರಕದಲ್ಲಿ ಯಾತನೆಯನ್ನು ಅನುಭವಿಸಬೇಕು. ನನ್ನ ಪಾಪದ ಫಲವನ್ನು ತಾವೆಲ್ಲರೂ ಹಂಚಿಕೊಳ್ಳುವಿರಿ. ಅದಕ್ಕುತ್ತರವಾಗಿ ಒಬ್ಬೊಬ್ಬರಾಗಿ ಎಲ್ಲರೂ, ನಾವೇಕೆ ಹಂಚಿಕೊಳ್ಳಬೇಕು? ನಿನ್ನ ಪಾಪದ ಫಲ ನಿನಗೆ, ಕುಟುಂಬವನ್ನು ಸಲಹುವುದು ನಿನ್ನ ಕರ್ತವ್ಯ. ನೀನು ಹೇಗೆ ಸಂಪಾದಿಸಿದರೆ ನಮಗೇನು?
ಅದು ನಿನ್ನ ಪಾಡು ಎಂದು ಬಿಟ್ಟರು. ರತ್ನಾಕರನಿಗೆ ತುಂಬಾ ವ್ಯಥೆಯಾಯಿತು. ಜನರ ಸ್ವಾರ್ಥ ಬುದ್ಧಿಯ ಅರಿವಾಯಿತು. ಅವನ ಕಣ್ಣು ತೆರೆಯಿತು. ದುಃಖದಿಂದ ಋಷಿಗಳ ಬಳಿಗೆ ಬಂದು, ಪೂಜ್ಯರೇ, ನೀವು ಹೇಳಿದ್ದು ಸರಿ, ದಯವಿಟ್ಟು ನನಗೆ ಸರಿಯಾದ ಮಾರ್ಗವನ್ನು ತೋರಿ ಕಾಪಾಡಿ ಎಂದು ಅವರಲ್ಲಿ ಸಂಪೂರ್ಣವಾಗಿ ಶರಣಾದ. ಋಷಿಗಳು ಅವನಿಗೆ ರಾಮಮಂತ್ರವನ್ನು ಉಪದೇಶಿಸಿ ಅದನ್ನು ಜಪಿಸಲು ಹೇಳಿದರು. ಪಾಪ, ಅವನಿಗೆ ರಾಮ ಎಂದು ಉಚ್ಚರಿಸಲೂ ಬಾರದು. ಕೊನೆಗೆ ಋಷಿಗಳು ಮರ ಮರ ಎಂದು ಜಪಿಸುತ್ತಾ ಒಂದೆಡೆ ಕುಳಿತುಕೋ ಎಂದರು. ಅವನು ಅಂತೆಯೇ ಒಂದು ಮರದ ಕೆಳಗೆ ಮರ ಮರ ಎಂದು ಉಚ್ಚರಿಸುತ್ತಾ ಕುಳಿತ. ವೇಗವಾಗಿ ಹೇಳುವಾಗ ಅದೇ ರಾಮ ರಾಮ ಎಂದಾಗುತ್ತಿತ್ತು. ಆತನೆಷ್ಟು ನಿಷ್ಠೆಯಿಂದ ಕುಳಿತನೆಂದರೆ ಅವನ ಸುತ್ತ ದೊಡ್ಡ ಹುತ್ತವೇ ಬೆಳೆದರೂ ಆತನಿಗೆ ಅದರ ಪರಿವೇ ಇಲ್ಲದ ಹೋಯಿತು. ಹಲವು ವರ್ಷಗಳ ನಂತರ ಆ ಋಷಿಗಳು ಮತ್ತೆ ಅತ್ತ ಬಂದರು. ಅವನ ಹೆಸರಿಡಿದು ಕರೆದರು. ಮತ್ತೆ ಮತ್ತೆ ಕೂಗಿ ಕರೆದ ನಂತರ ನಿಧಾನವಾಗಿ ಆತನಿಗೆ ಹೊರ ಪ್ರಪಂಚದ ಅರಿವಾಗಿ ಹುತ್ತವನ್ನು ಹೊಡೆದುಕೊಂಡು ಹೊರಬಂದ. ವಾಲ್ಮೀಕಿ ಎಂದರೆ ಹುತ್ತ. ಹುತ್ತವನ್ನು ಹೊಡೆದುಕೊಂಡು ಹೊರಬಂದವನಾದ್ದರಿಂದ ಅವನಿಗೆ ವಾಲ್ಮೀಕಿ ಎಂದು ಹೆಸರಾಯಿತು. ಗುರುಕೃಪೆ, ನಿಷ್ಠೆ, ಭಗವನ್ನಾಮ ಉಚ್ಚಾರಣೆ ಇವು ಒಬ್ಬ ದರೋಡೆಕೋರನನ್ನು ಮಹಾ ಋಷಿಯನ್ನಾಗಿ ಪರಿವರ್ತಿಸಿತು. ಈ ಮುನಿಯೇ ಮುಂದೆ ಜಗತ್ಪ್ರಸಿದ್ಧವಾದ ರಾಮಾಯಣವನ್ನು ರಚಿಸಿದ. ಈತ ರಾಮಾಯಣವನ್ನು ರಚಿಸಿದರಲ್ಲೂ ಒಂದು ಹಿನ್ನೆಲೆ ಇದೆ. ಒಂದು ದಿನ ವಾಲ್ಮೀಕಿ ಮುನಿಯು ನದಿಯಲ್ಲಿ ಮಿಂದು ಹಿಂದಿರುಗುತ್ತಿದ್ದಾಗ ಜೋಡಿ ಪಾರಿವಾಳಗಳೆರಡು ಪ್ರಣಯದಾಟದಲ್ಲಿ ಮುದಗೊಂಡಿದ್ದವು. ಆಗ ಎಲ್ಲಿಂದಲೋ ಬೇಡನೊಬ್ಬ ಬಿಟ್ಟ ಬಾಣವೊಂದು ಗಂಡು ಪಾರಿವಾಳನ್ನು ಆಹುತಿ ತೆಗೆದುಕೊಂಡಿತು. ಶೋಕತಪ್ತವಾದ ಹೆಣ್ಣು ಪಾರಿವಾಳವು ಗಂಡು ಪಾರಿವಾಳದ ದೇಹದ ಸುತ್ತ ಹಾರಾಡಿ ದುಃಖ ತಾಳಲಾರದೆ ಮರಣವನ್ನಪ್ಪಿತು. ಈ ಘಟನೆಯಿಂದ ನೊಂದ ವಾಲ್ಮೀಕಿಯ ಬಾಯಿಂದ ಅವನಗರಿವಿಲ್ಲದಂತೆಯೇ ಶ್ಲೋಕವೊಂದು ಹೊರಬಂತು. ಆ ಶ್ಲೋಕದ ಅರ್ಥವೇನೆಂದರೆ, ಹೆಲೆ ಬೇಡನೆ, ಅನ್ಯೋನ್ಯತೆಯಿಂದ ಸಂತೋಷಿಸುತ್ತಿದ್ದ, ಕಾಮ ಪರವಶವಾಗಿದ್ದ ಈ ಪಕ್ಷಿಗಳೊಂದನ್ನು ಕೊಂದಿರುವ ನೀನು ಬಹಳ ಕಾಲ ಬದುಕಿರಬಾರದು. ಕವಿತೆಯ ಜ್ಞಾನವೇ ಇಲ್ಲದ ವಾಲ್ಮೀಕಿ ಇದರಿಂದ ತಾನೇ ಚಕಿತನಾದ. ಆಗ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ, ವಾಲ್ಮೀಕಿ, ಚಿಂತಿಸಬೇಡ, ನೀನು ಉತ್ಕೃಷ್ಟವಾದ ಶ್ಲೋಕವನ್ನೇ ರಚಿಸಿರುವೆ. ಶೋಕತಪ್ತನಾದ ನಿನ್ನ ಬಾಯಿಂದ ಈ ಮಾತುಗಳು ಹೊರಟಿರುವುದು ನನ್ನ ಸಂಕಲ್ಪದಿಂದಲೇ. ನೀನು ದೇವರ್ಷಿ ನಾರದರ ಉಪದೇಶವನ್ನಾಧರಿಸಿ ಶ್ರೀರಾಮನ ಚರಿತ್ರೆಯನ್ನು ಈ ಶ್ಲೋಕದ ಛಂದಸ್ಸಿನಲ್ಲಿಯೇ ಕಾವ್ಯರೂಪದಲ್ಲಿ ಬರೆದು ಲೋಕದಲ್ಲಿ ಪ್ರಚಾರಪಡಿಸು. ಈ ಭೂಮಂಡಲದಲ್ಲಿ ಸೂರ್ಯ ಚಂದ್ರ ಇರುವವರೆಗೂ, ಬೆಟ್ಟ ನದಿಗಳು ಇರುವವರೆಗೂ ನಿನ್ನ ಕಾವ್ಯವು ಖ್ಯಾತವಾಗಿರುವುದು ಎಂದು ಹರಸಿದರು. ಹೀಗೆ ವಾಲ್ಮೀಕಿ ರಾಮಾಯಣದ ಜನನವಾಯಿತು.